ಸ್ನೇಹಿತರೆ, ಈ ನವರಾತ್ರಿಯಲ್ಲಿ ಮಾಡುವಂಥ ಬನ್ನಿ ಮರದ ಪೂಜೆಗೆ ವಿಶೇಷವಾದ ಮಹತ್ವದ, ಅಷ್ಟೇ ಅಲ್ಲ ವಿಶೇಷ ಫಲಗಳು ಪ್ರಾಪ್ತಿಯಾಗ್ತದ ಅಂಥೇಳಿ ದೇವಿ ಪುರಾಣದಲ್ಲಿ ಉಕ್ತವಾಗಿದೆ. ಯಾಕೆ ಈ ಒಂದು ನವರಾತ್ರಿಯಲ್ಲಿ ಬನ್ನಿ ಮರದ ಪೂಜೆಗೆ ಇಷ್ಟೊಂದು ಮಹತ್ವದ, ಏನೇನು ಫಲಗಳು ಸಿಗ್ತದ, ಯಾವ ರೀತಿ ಸಂಕಲ್ಪ ಮಾಡಬೇಕು ಪೂರ್ಣ ವಿವರವಾಗಿ ತಿಳಿಸ್ತಾ ಹೋಗ್ತೇನೆ. ದೇವಿ ಪುರಾಣದಲ್ಲಿ ಬರೋ ಹಾಗೆ ದುರ್ಗಾ ಒಂಬತ್ತು ಸಂಖ್ಯೆಗೆ ಪ್ರಧಾನ ಅಧಿದೇವತೆ. ಅದಕ್ಕಾಗಿ ನವದುರ್ಗೆ ಸ್ವರೂಪಳಾಗಿ ಆಕೆ ಈ ನವರಾತ್ರಿಯಲ್ಲಿ ಪೂಜೆಯನ್ನು ಸ್ವೀಕಾರ ಮಾಡ್ತಾಳೆ. ಆ ಒಂಬತ್ತು ದಿವಸದಲ್ಲಿ ಒಂದೊಂದು ಅವತಾರವನ್ನು ತಾಳ್ತಾಳೆ. ಅದು ಶೈಲಪುತ್ರಿ, ಬ್ರಹ್ಮಚಾರಿ, ಚಂದ್ರಘಂಟ, ಕೂಷ್ಮಾಂಡ, ಸ್ಕಂದಮಾತ, ಕಾತ್ಯಾಯಿನಿ, ಕಾಳರಾತ್ರಿ, ಮಹಾಗೌರಿ, ಸಿದ್ಧಿದಾತ್ರಿ ಅಂಥೇಳಿ ನವದುರ್ಗೆಯರ ಸ್ವರೂಪದಲ್ಲಿ ಆಕೆ ಪೂಜೆಯನ್ನು ಸ್ವೀಕಾರ ಮಾಡ್ತಾಳೆ. ಈ ಒಂಬತ್ತು ಅವತಾರಗಳ ಅಂಶವೇ ಮಹಾಕಾಳಿ ಅಂಥೇಳಿ. ಈ ಮಹಾಕಾಳಿ ಒಂದು ವಾಸ ಬನ್ನಿ ಮರದಲ್ಲಿರ್ತದೆ. ಅದಕ್ಕಾಗಿ ಈ ಬನ್ನಿ ಮರ ಬಹಳನೇ ಶ್ರೇಷ್ಠ ಅಂತ ಅನ್ನಿಸ್ಕೊಳ್ತದೆ. ಈ ನವರಾತ್ರಿಯಲ್ಲಿ ಆ ಬನ್ನಿ ಮರದಲ್ಲಿ ಮಹಾಕಾಳಿ ವಾಸ ಇರ್ತದೆ. ಆಕೆಯನ್ನು ಪೂಜೆ ಮಾಡಿದರೆ ಅದು ದುರ್ಗೆಗೆ ಮುಟ್ಟುತ್ತದ ಅಂಥೇಳಿ ಆ ಸಮಯದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನಾವು ಬನ್ನಿ ಮರದ ಪೂಜೆಯನ್ನು ಮಾಡೋದ್ರಿಂದ ವಿಶೇಷ ಫಲ ಪ್ರಾಪ್ತಿ. ಜಗತ್ತಿಗೆ ಬಂದಂಥ ಕಂಟಕವನ್ನು ಯಾವ ರೀತಿ ಕಳೆದ್ಲೋ ನಮ್ಮ ಜೀವನದಲ್ಲಿ ಬಂದಂತಹ ಕಂಟಕವನ್ನು ನಾವು ಶ್ರದ್ಧೆಯಿಂದ ಬನ್ನಿ ಮರದ ಪೂಜೆಯನ್ನು ಮಾಡಿದಾಗ ನಮ್ಮೆಲ್ಲ ಸಂಕಟಗಳು ದೂರ ಆಗ್ತದೆ. ಅದಕ್ಕೊಂದು ಬನ್ನಿ ಮರದ ಪೂಜೆ ಮಾತ್ರ ಅಲ್ಲ, ಬನ್ನಿ ಮರಕ್ಕೆ ಹಾಕುವಂಥ ಪ್ರದಕ್ಷಿಣೆ ಸಹ ಬಹಳನೇ ಮಹತ್ವ ಪಡೆದದ. ಅದಕ್ಕೂ ಇಷ್ಟೇ ಸಂಖ್ಯೆಯಲ್ಲಿ ನಾವು ಪ್ರದಕ್ಷಿಣೆಯನ್ನು ಹಾಕಬೇಕು. ಈ ಒಂದು ಸ್ತೋತ್ರದ ಆ ಸ್ತೋತ್ರವನ್ನು ಹೇಳಿಕೊಡ್ತೀನಿ. ಆ ಸ್ತೋತ್ರವನ್ನು ಹೇಳ್ತಾ ಪ್ರತಿದಿನ ನೀವು ಈ ನವರಾತ್ರಿಯಲ್ಲಿ ಒಂಬತ್ತು ದಿವಸ, ರವಿವಾರದಿಂದ ನವರಾತ್ರಿ ಶುರು ಆಗ್ತದೆ. ಹದಿನೈದನೇ ತಾರೀಕು ರವಿವಾರ ನವರಾತ್ರಿ ಶುರು ಆಗ್ತದೆ. ಆ ದಿನದಿಂದ ಹಿಡಿದು ಒಂಬತ್ತು ದಿವಸ ನವರಾತ್ರಿ ಪೂಜೆಯನ್ನು, ಅಂದರೆ ಬನ್ನಿ ಮರದ ಪೂಜೆಯನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿ ಪ್ರತಿದಿನ ಒಂಬತ್ತು ಪ್ರದಕ್ಷಿಣೆಯನ್ನು ಹಾಕಬೇಕು. ಒಂದು ಸ್ತೋತ್ರದ ಆ ಸ್ತೋತ್ರವನ್ನು ಹೇಳ್ಕೊಡ್ತೀನಿ. ಆ ಸ್ತೋತ್ರವನ್ನು ಹೇಳ್ತಾ ಒಂಬತ್ತು ಪ್ರದಕ್ಷಿಣೆಯನ್ನು ಹಾಕ್ರಿ. ಈಗಾಗಲೇ ಬಹಳ ಜನರು ನನಗೆ ಕಮೆಂಟ್ಸನ್ನು ಹಾಕಿದರೆ ಒಳ್ಳೆಯದಾಗಿದೆ ಅಂತ. ಈ ಸಲನೂ ನೀವು ಮಾಡಿರಿ. ಯಾರು ಮಾಡಿಲ್ಲ ಹೋದ ವರ್ಷ, ಈ ಸಲ ಮಾಡಿರಿ. ನಿಮಗೆ ಅರ್ಥ ಆಗ್ಲಿಕ್ಕೆ ಹತ್ತದ ಯಾವ ರೀತಿ ನಮಗೆ ಒಳ್ಳೆಯದಾಗ್ತಾ ಇದೆ ಅಂಥೇಳಿ. ಈ ಬನ್ನಿ ಮರದ ಇನ್ನೊಂದು ವಿಶೇಷತೆಯನ್ನು ಹೇಳ್ತೇನೆ ಕೇಳ್ರಿ. ಈ ಬನ್ನಿ ಮರಕ್ಕೆ ನಾವು ಸಂಸ್ಕೃತದಲ್ಲಿ ಹೇಳ್ತೀವಿ ಶಮಿ ವೃಕ್ಷ ಅಂಥೇಳಿ. ಶಮಿ ವೃಕ್ಷಕ್ಕೆ ಅಂದರೆ ಈ ಬನ್ನಿ ಮರಕ್ಕೆ ಅಭಿಮಾನಿ ದೇವತೆ ಅಗ್ನಿ ದೇವರು. ಶಮಿ ವೃಕ್ಷದಲ್ಲಿ ಸದಾ ಅಗ್ನಿವಾಸ ಇರ್ತದಂತ. ಅದಕ್ಕಾಗಿ ವೇದ ಕಾಲದಿಂದ ಹಿಡಿದು ಇವತ್ತಿನ ತನಕ, ವೇದ ಕಾಲದ ಋಷಿಮುನಿಗಳಿಂದ ಹಿಡಿದು ಇವತ್ತಿನ ತನಕ ಅಗ್ನಿಕುಂಡದಲ್ಲಿ ನಾವೇನಾದರೂ ಹೋಮ ಹವನವನ್ನು ಮಾಡಬೇಕಾದ್ರೆ, ಅಗ್ನಿ ಸ್ಥಾಪನೆಯನ್ನು ಮಾಡಬೇಕಾದ್ರೆ ಬನ್ನಿ ಮರದ ಕಟ್ಟಿಗೆಯನ್ನು ಒಂದಕ್ಕೊಂದು ಉಜ್ಜಿ ಅಗ್ನಿಯನ್ನು ಹೊತ್ತಿಸ್ತೇವೆ. ಇದಕ್ಕೆ ಅರಣಿ ಮಂಥನ ಅಂತ ಹೇಳ್ತೇವೆ. ಯಾವಾಗ ಅಗ್ನಿಯನ್ನು ಆಹ್ವಾನ ಮಾಡ್ಕೊಳ್ಬೇಕಾಗ್ತದೋ, ಯಾರು ಶಾಸ್ತ್ರೋಕ್ತವಾಗಿ ಅಗ್ನಿ ಪೂಜೆಯನ್ನು ಮಾಡ್ತಾರೋ ಅವರು ಅರಣಿ ಮಂಥನ ಮಾಡಿಯೇ ಹೋಮವನ್ನು ಶುರು ಮಾಡ್ತಾರೆ. ಅದಕ್ಕಾಗಿ ಈ ಬನ್ನಿ ಮರದಲ್ಲಿ ಸದಾ ಸಾಕ್ಷಾತ್ ಅಗ್ನಿ ದೇವರು ಇರ್ತಾರಂತೆ. ನಾವು ಹೋಮ ಹವನವನ್ನು ಮಾಡಿದಾಗ ಅಗ್ನಿ ದೇವರನ್ನು ಏನು ಆಹ್ವಾನ ಮಾಡುವಂಥ ಪದ್ಧತಿ ಅದಲ್ಲ, ಅದು ಅರಣಿ ಮಂಥನ ಮಾಡಿ ಮಾಡಿದಾಗ ವಿಶೇಷ ಫಲಪ್ರಾಪ್ತಿ ಅಂತ ಕೂಡ ಶಾಸ್ತ್ರ ಹೇಳ್ತದ. ಇನ್ನು ದೇವಿ ಪುರಾಣದಲ್ಲಿ ಈ ಶಮಿ ವೃಕ್ಷದ ಒಂದು ಮಹತ್ವವನ್ನು ಹೇಳ್ತಾರೆ. ಅಮಂಗಲಾನಾಂ ಶಮನಿಂ ಶಮನಿಂ ದುಷ್ಕೃತಸ್ಯ ಚ ದುಃಖ ಪ್ರಣಾಶನಿಂ ಧನ್ಯಾಂ ಪ್ರಪದ್ಯೇಹಂ ಶಮಿಂ ಶುಭಾಂ. ಎಂತಹ ಅಮಂಗಲಗಳು ಇದ್ದರೂ ಅವೆಲ್ಲವೂ ಕಳೆದು ನಮಗೆ ನಮ್ಮ ಜೀವನದಲ್ಲಿ ಸಂತಸವನ್ನು ತಂದುಕೊಡ್ತದೆ, ಮಂಗಲವನ್ನು ತಂದುಕೊಡ್ತದೆ. ಅಂದರೆ ಅಮಂಗಲಾನಾಂ ಅಂದರೆ ಶಮಿ ವೃಕ್ಷವನ್ನು ನಾವು ಪೂಜೆಯನ್ನು ಮಾಡಿದರೆ ನಮ್ಮ ಜೀವನದಲ್ಲಿ ಬರುವಂಥ ಸಂಕಷ್ಟಗಳೆಲ್ಲವೂ ದೂರ ಆಗ್ತದಂತ. ಈ ಪೂಜೆಯನ್ನು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಬೇಕು. ಸೂರ್ಯ ಉದಯ ಆಗುವುದರೊಳಗೆ ಪೂಜೆಯನ್ನು ಮಾಡಿ ನಾವು ದೇವಿಗೆ ವಿಶೇಷ ಪ್ರಾರ್ಥನೆಯನ್ನು ಮಾಡಿದಾಗ ನಮ್ಮ ಸಂಕಷ್ಟಗಳೆಲ್ಲವೂ ದೂರ ಆಗ್ತದೆ. ಈ ಒಂಬತ್ತು ದಿವಸ ದುರ್ಗಾ ಪೂಜೆಯನ್ನು ನೀವು ಮಾಡಿ ನೋಡಿರಿ, ನಂತರ ನೀವೇ ನಂಗೆ ಕಮೆಂಟ್ಸ್ ಹಾಕ್ತೀರಿ. ಯಾಕಂದರೆ ಹೋದ ವರ್ಷ ಬೇಕಾದಷ್ಟು ಜನ ನಂಗೆ ಕಮೆಂಟ್ಸ್ ಹಾಕಿದರೆ ಯಾವ ರೀತಿ ಪೂಜೆಯನ್ನು ಮಾಡಬೇಕು, ಯಾವ ರೀತಿ ಏನೇನು ತಯಾರಿ ಮಾಡ್ಕೊಳ್ಬೇಕು ತೋರಿಸ್ತೀನಿ ಬರ್ರಿ. ಪಾಡ್ಯ ದಿವಸ ಬೆಳಗ್ಗೆ ಬೇಗ ಏಳಬೇಕು. ಈ ಒಂದು ಬನ್ನಿ ವೃಕ್ಷ ಪೂಜೆ ಹೆಂಗಾಗಬೇಕು ಅಂದರೆ ಸೂರ್ಯೋದಯ ಒಳಗೇನೆ ಆಗಬೇಕು. ನಕ್ಷತ್ರಗಳಿರುವಾಗ ಆ ಪೂಜೆ, ಬನ್ನಿ ಮರದ ಪೂಜೆ ಮಾಡಬೇಕು. ಬೆಳಗ್ಗೆ ಆ ದಿನ ಪ್ರಥಮ ದಿವಸ ಬೆಳಗ್ಗೆ ಬೇಗ ಎದ್ದು ತಲೆ ಸ್ನಾನವನ್ನು ಮಾಡಿಕೊಂಡು ಈ ರೀತಿಯಾಗಿ ಒಂದು ತಟ್ಟೆಯಲ್ಲಿ ನೀರನ್ನು ಇಟ್ಕೊಳ್ಬೇಕು. ಅಲ್ಲೇ ವೃಕ್ಷಕ್ಕೆ ಹಾಕಲಿಕ್ಕೆ ನೀರು ಇಟ್ಕೊಳ್ಬೇಕು. ಆಮೇಲೆ ನೈವೇದ್ಯಕ್ಕೆ ಸಕ್ಕರೆ ಇಟ್ಕೊಳ್ಬೇಕು. ಗೆಜ್ಜೆ ವಸ್ತ್ರವನ್ನು ಇಟ್ಕೊಳ್ಬೇಕು. ಹದಿನೆಂಟು ಪ್ಲಸ್ ಎರಡು ಗೆಜ್ಜೆ ವಸ್ತ್ರನ ಇಟ್ಕೊಳ್ಬೇಕು. ಕರ್ಪೂರವನ್ನು ಇಟ್ಕೊಳ್ಬೇಕು. ಆರತಿಯನ್ನು ಇಟ್ಕೊಳ್ಬೇಕು. ನೈವೇದ್ಯಕ್ಕಾಗಿ ಸಕ್ಕರೆಯನ್ನು ಇಟ್ಕೊಳ್ಬೇಕು. ಇದು ಪ್ರತಿನಿತ್ಯವಾಗಿ ಪ್ರತಿನಿತ್ಯ ಗೆಜ್ಜೆ ವಸ್ತ್ರ ಇಟ್ಕೊಳ್ಬೇಕು. ಪ್ರತಿನಿತ್ಯವಾಗಿ ಹೂ ಬೇರೆ ಇಟ್ಕೊಳ್ಬೇಕು. ನೈವೇದ್ಯಕ್ಕೆ ಸಕ್ಕರೆ ಇಟ್ಕೊಳ್ಬೇಕು. ಇಷ್ಟು ನೀರನ್ನು ಇಟ್ಕೊಂಡು ಹೋಗಬೇಕು. ಆರತಿಯನ್ನು ಅಲ್ಲೇ ಹೋಗಿ ಹಚ್ಕೊಳ್ಬೋದು. ಯಾಕಂದ್ರೆ ದಾರಿಯೊಳಗೆ ಹೋಗ್ಬೇಕಾದ್ರೆ ಶಾಂತ ಆಗಿಬಿಡ್ತದೆ. ಅದಕ್ಕಾಗಿ ಅಲ್ಲೇ ತುಪ್ಪದ ದೀಪ ಬತ್ತಿಯನ್ನು ಇಟ್ಕೊಂಡು ಹೋಗಿರಬೇಕು. ಅಲ್ಲಿ ಹೋಗಿ ದೇವಿಗೆ ಆರತಿಯನ್ನು ಮಾಡಿ ಬರಬೇಕು. ದೇವಿಗೆ ಮೊದಲು ಆ ಒಂದು ಗಿಡಕ್ಕೆ ನೀರನ್ನು ಹಾಕಿ ಗೆಜ್ಜೆ ವಸ್ತ್ರವನ್ನು ಇರಿಸಬೇಕು. ಆಮೇಲೆ ಅರಿಶಿನ ಅರಿಶಿನ ಕುಂಕುಮ ಇರಿಸಬೇಕು. ಹೂಗಳನ್ನು ಇರಿಸ್ಬೇಕು ಆಕೆಗೆ. ನೀವು ಯಾ ನಾನಾ ಥರದ ಹೂಗಳನ್ನ ಒಯ್ದು ಆಕೆಗೆ ಇರಿಸಿ ಮಾಲೆಯನ್ನು ಸಹ ಒಯ್ಬೋದು. ಮಾಲೆಯನ್ನು ಇರಿಸಿ ಪ್ರತಿನಿತ್ಯವೂ ನೀವು ಉಡಿ ತುಂಬೋದಾದರೆ ವೀಳ್ಯದೆಲೆ, ಅಕ್ಕಿ, ಬಾಳೆಹಣ್ಣು ಅಥವಾ ನಾನಾ ಥರದ ಹಣ್ಣುಗಳು ನಿಮ್ಗೆ ಏನು ಇರ್ತದೋ ಅದನ್ನೆಲ್ಲ ಒಯ್ದು ಉಡಿ ತುಂಬೋದು. ಇಲ್ಲ ಅಷ್ಟಮಿ ದಿವಸ, ಕೊನೆಯ ದಿವಸ ಒಂದೇ ದಿವಸ ಉಡಿ ತುಂಬ್ತೇವಂದ್ರೆ ಹಾಗೂ ಮಾಡ್ಬೋದು. ಎರಡು ಆಪ್ಷನನ್ನು ನಿಮ್ಗೆ ಹೇಳೇನಿ. ನಿಮ್ಗೆ ಯಾವ ರೀತಿ ಸರಿ ಅನ್ನಿಸ್ತೋ ಆ ರೀತಿ ಆಕೆಗೆ ಉಡಿಯನ್ನು ತುಂಬಬಹುದು.
ನಂತರ ಆಕೆಗೆ ಸಕ್ಕರೆ ನೈವೇದ್ಯವನ್ನು ತೋರಿಸ್ಬೋದು. ನೀವು ಸ ನೀವೇನು ನೈವೇದ್ಯಕ್ಕೆ ಒಯ್ದಿರ್ತೀರೋ ಸಕ್ಕರೆ ಒಯ್ಬೋದು, ಹಾಲು ಹಾಲು ಸಕ್ಕರೆ ಒಯ್ಬೋದು ಅಥವಾ ಹಣ್ಣುಗಳನ್ನು ಒಯ್ಬೋದು. ಏನೋ ಒಂದು ನೈವೇದ್ಯವನ್ನು ಮಾಡಿ ಆಮೇಲೆ ಆಕೆಗೆ ಆರತಿಯನ್ನು ಮಾಡಬೇಕು. ನೀಲಾಂಜನ ಎರಡು ತುಪ್ಪದ ದೀಪ ಇಟ್ಕೊಂಡು ಹೋಗಿ ಆಕೆಗೆ ನೀರಾಂಜನ ದೀಪವನ್ನು ಮಾಡಬೇಕು. ಆಮೇಲೆ ಕರ್ಪೂರವನ್ನು, ದೇವಿಗೆ ಕರ್ಪೂರ ಅಂದರೆ ಬಹಳ ಇಷ್ಟ ಅಂತ, ಅದಕ್ಕಾಗಿ ಕರ್ಪೂರವನ್ನು ಇಟ್ಕೊಂಡು ಹೋಗಿರಬೇಕು, ಕರ್ಪೂರವನ್ನು ಹಚ್ಚಬೇಕು. ಅದಾದಮೇಲೆ ಪ್ರದಕ್ಷಿಣೆ ನಮಸ್ಕಾರವನ್ನು ಹಾಕಬೇಕು. ಒಂಬತ್ತು ಪ್ರದಕ್ಷಿಣೆ ಆಕೆಗೆ ಹಾಕಬೇಕು. ಆ ಪ್ರದಕ್ಷಿಣೆ ಹಾಕಬೇಕಾದ್ರೆ ಒಂದು ಶ್ಲೋಕವನ್ನು ಹೇಳ್ತೀನಿ. ಶ್ಲೋಕವನ್ನು ನೀವು ಪ್ರದಕ್ಷಿಣೆ ಹಾಕ್ತಾನೂ ಅನ್ಬೋದು, ಅಥವಾ ಪ್ರದಕ್ಷಿಣೆ ಹಾಕಿ ಬಂದು ದೇವಿ ಮುಂದೆ ಕೂತು ಅವಾಗ ಕೂಡ ಈ ಶ್ಲೋಕವನ್ನು ಹೇಳ್ಬೋದು. ಈ ಶ್ಲೋಕ ಬಹಳನೇ ಶಕ್ತಿಯುತವಾಗಿದ್ದದ. ಈ ಶ್ಲೋಕವನ್ನು ಹೇಳಿ ಹೇಳ್ಕೊಡ್ತೀನಿ ನಿಮ್ಗೆ. ಪ್ರತಿನಿತ್ಯ ಒಂಬತ್ತು ಸಲ ಈ ಶ್ಲೋಕವನ್ನು ಹೇಳಬೇಕು. ಆ ಒಂದು ಬನ್ನಿ ಮರದ ಮುಂದೆ ಕೂತು ಈ ಶ್ಲೋಕವನ್ನು ಹೇಳ್ಬೋದು. ಶ್ರೀ ಗಣೇಶಾಯ ನಮಃ. ನಮೋ ದೇವ್ಯೈ ಮಹಾದೇವ್ಯೈ ಶಿವಾಯೈ ಸತ್ತನ್ನಮಃ. ನಮಃ ಪ್ರಕೃತೈ ಭದ್ರಾಯೈ ನಿಯತಾಃ ಪ್ರಣತಾ ಸ್ಮೃತಾಂ. ಮಾತಾನೇ ತ್ರಿಜಗದ್ವಂದೇ ನಮಸ್ತೆ ಲೋಕನಾಯಕಿ ನಮಸ್ತೆ ವಿಶ್ವಜನನಿ ಹೈಮವತ್ತೆ ನಮೋಸ್ತುತೆ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ. ಶರಣಾಗತದೀನಾರ್ಥ ಪರಿತ್ರಾಣ ಪರಾಯಣೇ ಸರ್ವಸ್ಯಾರ್ತಿ ಹರೇ ದೇವಿ ನಾರಾಯಣಿ ನಮೋಸ್ತುತೆ. ದುಃಖದಾರಿದ್ರ್ಯನಾಶಾಯ ಸಂಗ್ರಾಮೇ ವಿಜಯಾಯ ಚ ಕ್ರೂರಶತ್ರು ವಿನಾಶಾರ್ಥಂ ತಮೋಗ್ರ ಕರ್ಮ ಸಾಧನೆ ದುರ್ಗಾಂಚ ಪೂಜೆಯದ್ಭಕ್ತ್ಯ ಪರಲೋಕ ಸುಖಾಯ ಚ. ಈ ಶ್ಲೋಕವನ್ನು ಈ ರೀತಿಯಾಗಿ ಹೇಳಿ ನಿಮ್ಮ ಕಷ್ಟಗಳನ್ನೆಲ್ಲ ದೇವಿ ಮುಂದೆ ಹೇಳ್ಕೊಳ್ಬೇಕು. ಹೇಳ್ಕೊಂಡು ಪ್ರದಕ್ಷಿಣೆ ಇನ್ನೊಂದು ಸಲ ನಮಸ್ಕಾರವನ್ನು ಮಾಡಿ ಆಮೇಲೆ ಆಕೆ ಪೂಜಾ ಸಮರ್ಪಣವನ್ನು ಮಾಡಬೇಕು. ನನ್ನ ಇವತ್ತಿನ ಪೂಜೆ ನಿಮಗೇನಾದರೂ ತಪ್ಪಾಗಿದ್ದರೆ ನನ್ನ ಕ್ಷಮ ಕ್ಷಮ ಮಾಡು ಅಂತ ಕೇಳಿಕೊಂಡು ಆಮೇಲೆ ಮನೆಗೆ ಬರಬೇಕು. ಮನೆಗೆ ಬಂದಮೇಲೆ ಏನಾದರೂ ತಿನ್ನೋದು ಕುಡಿಯೋದು ಮಾಡ್ಬೋದು. ಒಂಬತ್ತು ದಿವಸ ಪಾಡ್ಯದಿಂದ ನವಮಿವರೆಗೆ ಪೂರ್ಣ ಪೂಜೆಯನ್ನು ಮಾಡಿದರೆ ಒಂಬತ್ತು ನವದುರ್ಗೆಯರ ಆರಾಧನೆಯನ್ನು ಮಾಡಿದ ಫಲ ನಿಮಗೆ ಬರ್ತದೆ. ಆಮೇಲೆ ಹತ್ತನೇ ದಿವಸ ವಿಜಯದಶಮಿ ದಿವಸ ಬೆಳಗ್ಗೆ ಹೋಗಿ ಪೂಜೆಯನ್ನು ಮಾಡಿ ಅಕ್ಷತೆಯನ್ನು ಹಾಕಿ ಇವತ್ತಿಗೆ ನನ್ನ ಪೂಜೆ ಮುಗೀತು, ಈ ವ್ರತನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ ಅಂತ ಹೇಳಿ ಬೇಡ್ಕೊಂಡು ನಮಸ್ಕಾರ ಮಾಡಿ ಆ ವ್ರತವನ್ನು ಅಲ್ಲೇ ಸಂಪೂರ್ಣ ಮಾಡಬೇಕು. ಈ ಮಾಡ್ಕೊಳ್ಬೇಕು. ಮೊದಲೇ ದಿವಸ ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಂಡು ದೇವಿ ಮುಂದೆ ಕೂತಂದರೆ ಆ ವೃಕ್ಷದ ಮುಂದೆ ಕುಳಿತುಕೊಂಡು ಹೇಳಬೇಕು, ಮಮ ದುಃಖ ದಾರಿದ್ರ್ಯ ನಿವಾರಣಾರ್ಥ ನವರಾತ್ರಿ ನಿಮಿತ್ತ ಶಮಿ ವೃಕ್ಷ ಪೂಜಾಮಹಂ ಕರಿಷ್ಯೆ ಅಂಥೇಳಿ ನೀರು ಹಾಕ್ಕೊಂಡು ಬಿಡಬೇಕು. ಒಂಬತ್ತು ದಿವಸ ನಾನು ನಿನ್ನ ಪೂಜೆಯನ್ನು ಮಾಡ್ತೀನಿ, ನಿನ್ನ ಸಂಕಷ್ಟಗಳೆಲ್ಲವೂ ದೂರ ಆಗಲಿ ಅಂಥೇಳಿ ಮನಸ್ಸಿನಲ್ಲಿ ಬೇಡ್ಕೊಂಡು ಪೂಜೆಯನ್ನು ಶುರು ಮಾಡಬೇಕು. ಇನ್ನು ಕೆಲವರು ಪ್ರಶ್ನೆಯನ್ನು ಕೇಳ್ತೀರಿ, ಈ ಶಮಿ ವೃಕ್ಷ ಅಂತಂದರೆ ಈ ಒಂದು ಬನ್ನಿ ಮರ ಬಿಟ್ಟು ಬೇರೆ ಮರದ ಪೂಜೆಯನ್ನು ಮಾಡ್ಬೋದಾ, ಯಾಕಂದ್ರೆ ನಮ್ಮ ಮನೆ ಹತ್ತಿರ ಇಲ್ಲ ಅಂಥೇಳಿ.
ಯಾವುದು ಯಾವುದಕ್ಕೆ ಏನೇನು ಮಹತ್ವ ಇರ್ತದೋ ಅದಕ್ಕೆ ನಮಗೆ ಫಲಗಳು ಸಿಗ್ತವೆ ಹೊರತು ನೀವು ಬನ್ನಿ ಮರ ಪೂಜೆಯನ್ನು ಬಿಟ್ಟು ಅಶ್ವತ್ಥ ವೃಕ್ಷ ಪೂಜೆಯನ್ನು ಮಾಡಿದರೆ ಈ ರೀತಿಯಾಗಿ ಅಲ್ಲ. ಈ ಪೂಜೆಯನ್ನು ಮಾಡೋದೇ ಇದ್ದರೆ ಇದೇ ಒಂದು ನಾವು ಬನ್ನಿ ಮಹಾಕಾಳಿ ಪೂಜೆಯನ್ನೇ ಮಾಡಬೇಕು ಅನ್ನೋದಾದರೆ ಬನ್ನಿ ಬನ್ನಿ ಮರಕ್ಕೆ ಮಾಡಿದರೆ ಮಾತ್ರ ಅದು ವಿಶೇಷ ಫಲಪ್ರಾಪ್ತಿಯನ್ನು ಕೊಡ್ತದೆ. ಇನ್ನು ಕೆಲವರು ಕೇಳ್ತೀರಿ, ಶಮಿ ವೃಕ್ಷ ಅಂತಂದರೆ ಬನ್ನಿ ವೃಕ್ಷವನ್ನು ನಾವು ಮನೆಯಲ್ಲೇ ಬೆಳೆಸ್ಬೋದಾ ಅಂಥೇಳಿ, ನಾವು ಪಾಟ್ನಲ್ಲೇ ಬೆಳೆಸ್ಬೋದಾ ಅಂಥೇಳಿ. ಅದಕ್ಕೆ ಬಹಳ ಮಡಿ ಮೈಲಿಗೆ ಬೇಕಾಗ್ತದೆ. ಈ ಮುಟ್ಟಾದವ್ರು ನೆರಳು ಹಾಕಬಾರ್ದು. ಅಂಗಳದಲ್ಲಿಟ್ಟರೆ ಯಾರಾದರೂ ಮುಟ್ಟಾದವ್ರು ಬಂದರೆ ನೆರಳು ಹಾಕಿದರೆ, ಅಥವಾ ಯಾಕಂದರೆ ಅದರ ಪತ್ರೆಯನ್ನು ನಾವು ಶನಿದೇವರಿಗೆ ಇರಿಸ್ತೀವಿ, ಅದರಲ್ಲಿ ಅಗ್ನಿವಾಸ ಇರ್ತದೆ. ಅದಕ್ಕಾಗಿ ನೀವು ಮಡಿ ಮೈಲಿಗೆಯನ್ನು ಪಾಲಿಸೋದಾದರೆ, ಯಾಕಂದರೆ ನೀವು ಎಷ್ಟೋ ಜನ ನಾನ್ ವೆಜ್ಜನ್ನು ಕೂಡ ತಿಂತೀರಿ, ಅಂಥವ್ರು ಮನೆಯಲ್ಲಿ ಇಟ್ಕೊಂಡ್ರೆ ನಾನಾ ಥರದ ತೊಂದರೆಗಳು ಬರ್ತದೆ. ಅದಕ್ಕಾಗಿ ಮನೆಯಲ್ಲಿ ನೀವು ಬೆಳೆಯೋದಾದರೆ ಮಡಿ ಮೈಲಿಗೆಯಿಂದ ಆ ಕಡೆ ಹೋಗಲಾರ್ದೆ, ಆಮೇಲೆ ಮುಟ್ಟಾದಾಗ ನೆರಳು ಹಾಕಲಾರ್ದೆ, ಈ ರೀತಿಯಾಗಿ ಪೂಜೆಗೋಸ್ಕರವಾಗಿ ನೀವು ಬೆಳೆಸ್ಕೋತೀನಿ ಅಂತಂದರೆ ಬೆಳೆಸ್ಬೋದು. ಆದರೆ ಅದಕ್ಕೆ ಅನೇಕವಾದ ಸಂಸ್ಕಾರಗಳಿರ್ತವೆ, ಅವೆಲ್ಲವನ್ನು ಮಾಡಿದರೆ ಮಾತ್ರ ನಮಗೆ ಪೂಜೆ ಫಲ ಸಿಗ್ತದೆ ಹೊರತು ಒಂದು ಸಸಿಯನ್ನು ತಂದು ನೆಟ್ಟು ಅದಕ್ಕೆ ನಾವು ಪೂಜೆಯನ್ನು ಮಾಡ್ತೀವಂದರೆ ನಮಗೆ ಯಾವ ಫಲವೂ ಸಿಗೋದಿಲ್ಲ. ನೀವು ದೇವಸ್ಥಾನದಲ್ಲಿರುವಂಥ ದೇವಿ ದೇವ ಅದರಲ್ಲೂ ದೇವಿ ದೇವಸ್ಥಾನದಲ್ಲಿರುವಂಥ ಒಂದು ಬನ್ನಿ ಮಹಾಕಾಳಿಗೆ ಹೋಗಿ ಪೂಜೆಯನ್ನು ಮಾಡಿದರೆ ನಿಮ್ಮ ಸಂಕಷ್ಟಗಳೆಲ್ಲವೂ ದೂರ ಆಗ್ತದೆ. ಈಗಾಗಲೇ ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟೇನೆ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.